ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಆದಿವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಸಾಕಷ್ಟು ವಿಚಾರವನ್ನು ಕಳೆದ ಸಂಚಿಕೆಗಳಲ್ಲಿ ನಾವು ತಿಳ್ಕೊಂಡಿದ್ದೀರಿ. ಹಾಗೆ ಈ ಸಂಚಿಕೆಯಲ್ಲಿ ನಾವು ಪಿಲ್ಲರ್ಸ್ ಅಥವಾ ಕಾಲಮ್ಸ್ ಎಷ್ಟಿರಬೇಕು, ಹೇಗಿರಬೇಕು ಅನ್ನುವ ವಿಚಾರ ನಾವು ತಿಳ್ಕೊಳ್ತಾ ಹೋಗೋಣ. ಕೆಲವಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಮಗೆ ಇದ್ರ ಬಗ್ಗೆ ಡೌಟ್ ಇದೆ, ನಮಗೆ ಡೌಟ್ ಕ್ಲಿಯರ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಕೆಲವರು ಸಮ ಸಂಖ್ಯೆಯಲ್ಲಿ ಇರಬೇಕು ಅಂತ ಹೇಳ್ತಾರೆ, ಕೆಲವರು ಬೆಸ ಸಂಖ್ಯೆಯಲ್ಲಿ ಕಾಲಮ್ ಇರ್ಬೋದು ಅಂತ ಹೇಳ್ತಾರೆ. ಯಾವುದು ಸರಿ, ಯಾವುದು ಸೂಕ್ತ, ಯಾವುದು ಮಾಡ್ಕೊಳ್ಬೇಕು, ನಾವು ಯಾವುದನ್ನು ಫಾಲೋ ಮಾಡಬೇಕು ಅನ್ನುವ ವಿಚಾರವನ್ನು ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಈ ವಿಡಿಯೋ ಮಾಡಿದ್ದೇನೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾನು ವಿಚಾರಕ್ಕೆ ಬರ್ತಾ ಇದ್ದೇನೆ. ಕಾಲಮ್ಸ್ ಎಷ್ಟಿರಬೇಕು? ಇದು ಸಾಮಾನ್ಯ ಪ್ರಶ್ನೆ. ನಮ್ಮ ಒಂದು ದೇಹದ ಒಂದು ಬಿಲ್ಡಿಂಗ್, ನಮ್ಮ ಒಂದು ದೇಹದ ಬಿಲ್ಡಿಂಗಿಗೆ ಕಾಲಮ್ ಯಾವುದು? ನಮ್ಮ ಕಾಲುಗಳಲ್ವಾ? ನಮ್ಮ ಕಾಲುಗಳು ಎಷ್ಟಿದೆ? 2, ಅಂದರೆ ಸಮ ಸಂಖ್ಯೆಯಲ್ಲಿದೆ, ಹೌದಲ್ವಾ? ಹಾಗೆ ಒಂದು ಚೇರ್ ತಗೊಳ್ಳಿ, 4 ಕಾಲುಗಳಿದೆ. ಹಾಗೆ ಒಂದು ಟೀಪೈಗೆ 4 ಕಾಲಿದೆ, ಹಾಗೆ ಒಂದು ಟೇಬಲ್ಗೆ 4 ಕಾಲಿದೆ, ಹಾಗೆ ಒಂದು ಮಂಚಕ್ಕೆ 4 ಕಾಲಿದೆ, ಹೌದಲ್ವಾ? ಕಾಲಮ್ಸ್ ಎಷ್ಟಿರಬೇಕು ಅನ್ನೋ ಪ್ರಶ್ನೆಗೆ ನಿಮ್ಗೆ ಉತ್ತರ ಸಿಕ್ತು, ಹೌದಲ್ವಾ? ಅಂದರೆ ಸಮ ಸಂಖ್ಯೆಯಲ್ಲಿರಬೇಕು. 8, 10, 12 ಸಮ ಸಂಖ್ಯೆಯಲ್ಲಿರಬೇಕು. ಒಬ್ಬ ಮನುಷ್ಯನ ದೇಹದಲ್ಲಿ, ದಷ್ಟಪುಷ್ಟವಾದ ಮನುಷ್ಯನ ದೇಹದಲ್ಲಿ ಮೂಳೆಗಳು ಕಾಣಿಸ್ಕೊಳ್ಳುತ್ತಾ? ಮೂಳೆಗಳೇ ಮನುಷ್ಯನಿಗೆ ಒಂದು ಪಿಲ್ಲರ್. ಅವ್ನು ನಿಂತ್ಕೊಂಡು ಓಡಾಡೋಕ್ಕೆ, ನಿಂತ್ಕೊಳ್ಳೋಕ್ಕೆ, ಓಡಾಡೋಕ್ಕೆ, ನಡೆದಾಡೋಕ್ಕೆ ಅಲ್ಲ, ಹೌದಲ್ವಾ? ಅದು ಸ್ಟ್ರಾಂಗ್ ಆಗಿದ್ರೆ ನಾವು ನಿಂತ್ಕೊಳ್ಳೋಕೆ ಸ್ಟ್ರಾಂಗ್ ಆಗಿ. ಹಾಗೆ ಮನೆಗೆ ಪಿಲ್ಲರ್ಸು ಸ್ಟ್ರೆಂತ್ ಕೊಟ್ಟಾಗ ಅದು ಕರೆಕ್ಟಾಗಿ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋಕ್ಕಾಗೋದು. ಒಬ್ಬ ದಷ್ಟಪುಷ್ಟವಾದ ಮನುಷ್ಯನ ದೇಹದಲ್ಲಿ ಯಾವುದೇ ಕಾರಣಕ್ಕೂ ಮೂಳೆಗಳು ಕಾಣಿಸ್ಕೊಳ್ಳಲ್ಲ, ಅಂದರೆ ಬಿಳಿಚ್ಕೊಂಡಿರಲ್ಲ. ಯಾರು ಬಿಳಿಚ್ಕೊಂಡಿರುತ್ತಾ? ಇಲ್ವಲ್ಲ? ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ಮನೆ ಕಟ್ಕೊಳ್ಳೋಕೆ ಏನು ಮಾಡ್ತಾರೆ ಅಂದರೆ 9 ಇಂಚು ಪ್ಲ್ಯಾನ್ ಮಾಡ್ತಾರೆ ಕಾಲಮ್ ಕಟ್ಕೊಳ್ಳೋಕ್ಕೆ. 9 ಇಂಚು ಕಾಲಮ್ ಕಟ್ಕೊಂಡು 6 ಇಂಚು ವಾಲ್ ಮಾಡ್ಕೊಳ್ತಾರೆ. ಅಂದರೆ 9 ಇಂಚು ಕಾಲಮ್ ಕಟ್ಟಿ 6 ಇಂಚು ವಾಲ್ ಮಾಡ್ಕೊಳ್ತಾರೆ.
ಈ ರೀತಿ ಮಾಡೋದು ತಪ್ಪು. 9 ಇಂಚು ಕಾಲಮ್ ಬಂದಾಗ 9 ಇಂಚು ವಾಲ್ ಬರಬೇಕು. ಅಂದರೆ ನಾವು ಪಿಲ್ಲರು 9 ಇಂಚು ಮಾಡಿಕೊಂಡಾಗ 9 ಇಂಚು ಗೋಡೆ ಬರಬೇಕು. ಯಾಕಪ್ಪ ಅಂದರೆ ಗೋಡೆ ಒಳಗೆ ಕವರ್ ಆಗಬೇಕು. ನಾವು ಒಂದು ಮನೆ, ಕೆಲವು ಮನೆ ನಾವು ನೋಡ್ತೀರಿ ಹೋಗಿ, ಹೇಳ್ರಿ ನೀವು ಪಿಲ್ಲರ ಕಟ್ಟಿದ್ದೀರಾ ಅಂದ್ರೆ ಹೌದು ನಾವು ಪಿಲ್ಲರ ಕಟ್ಟಿದ್ದೀವಿ ಸ್ವಾಮಿ ಅಂತ ಹೇಳ್ತಾರೆ. ಕಾಣಿಸೋದೇ ಇಲ್ಲ. ಆ ರೀತಿ ಇರಬೇಕು. ಯಾವುದೇ ಕಾರಣಕ್ಕೂ ಪಿಲ್ಲರ್ಸು ಹೊರಗೆ ಕಾಣೋ ಥರ ಇರಬಾರ್ದು, ಅರ್ಥ ಮಾಡ್ಕೊಳ್ಳಿ. ಆ ರೀತಿ ಇತ್ತಂದ್ರೆ TB patient ಮನೆ ಅಂತೀರಿ ನಾವು ಅಂತದ್ನ, ಅರ್ಥ ಮಾಡ್ಕೊಳ್ಳಿ. ಒಬ್ಬ ಮನುಷ್ಯನಿಗೆ ನಾವು ಮೂಳೆಗಳು ಬೀಳ್ಸ್ಕೊಂಡಾಗ ಏನಂತೀರಿ ನಾವು? TB patient, weak person ಅಂತ ಹೇಳ್ತಿರಲ್ಲ, ಅದೇ ರೀತಿ. ಆ ರೀತಿ ಪಿಲ್ಲರ್ಸು ಗೋಡೆ ಒಳಗಿರಬೇಕು, ಕಾಲಮ್ಸು ಗೋಡೆ ಒಳಗಿರಬೇಕು, ಯಾವುದೇ ರೀತಿ ಕಾಣೋ ಥರ ಇರಬಾರ್ದು. ಈಗ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು, ಸಮಸಂಖ್ಯೆಯಲ್ಲಿರಬೇಕು. ಹಾಗೆಯೇ ಯಾವುದೇ ಒಂದು ಪಿಲ್ಲರು ಕಾಲಮ್ಸು ಗೋಡೆ ಒಳಗೆ ಇರಬೇಕು, ಅದು ನಮಗೆ ಹೊರಗೆ ಕಾಣೋ ಥರ ಇರಬಾರದು. ಇದು ವೆರಿ ವೆರಿ ಇಂಪಾರ್ಟೆಂಟು. ಕೆಲವರು ಏನು ಮಾಡ್ತಾರೆ, ಬ್ರಹ್ಮಸ್ಥಾನದಲ್ಲಿ ನೋಡಿ ಕಾಲಮ್ ಮಾಡ್ಕೊಳ್ತಾರೆ. ಬ್ರಹ್ಮಸ್ಥಾನದಲ್ಲಿ ಕಾಲಮ್ ಮಾಡ್ಕೊಳ್ಬಾರದು. ಬ್ರಹ್ಮಸ್ಥಾನದ ಕಾಲಮ್ ಮಾಡ್ಕೊಂಡಾಗ ಅಲ್ಲಿ ಮನೆಯ ಪುರುಷ ಅಂತೀರಿ, ಮನೆಯ ಪುರುಷ ವೀಕ್ ಆಗ್ತಾರೆ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬ್ರಹ್ಮಸ್ಥಾನದಲ್ಲಿ ಕಾಲಮ್ ಮಾಡ್ಕೊಳ್ಬೇಡಿ. ನೀವು ಒಂದು ಪಾರ್ಟಿಷನ್ ಮಾಡ್ಕೊಳ್ತೀರಾ, ರೂಮ್ ಮಾಡ್ಕೊಳ್ತೀರಾ, ಅಲ್ಲಿ ಕಾಲಮ್ ಗೋಡೆ ಒಳಗೆ ಇರಬೇಕು, ಗೋಡೆಯಿಂದ ಹೊರಗೆ ಕಾಣೋ ಥರ ಇರಬಾರ್ದು. ನೀವೇನೇ ಮಾಡ್ಕೊಳ್ಳಿ, ಗೋಡೆ ಒಳಗಿರಬೇಕು. ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಕಟ್ಟುವಾಗ ನಾವು ಕೆಂಪು ಇಟ್ಟಿಗೆಯಿಂದ ಕಟ್ತೀರಿ ಅಂತೇಳಿ 9 ಇಂಚು ಕಾಲಮ್ ಮಾಡ್ಕೊಳ್ತಾರೆ, ಆಮೇಲೆ ಹಾಲೋ ಬ್ಲಾಕಲ್ಲಿ ಮಾಡ್ಕೊಳ್ತೀರಿ ಅಂತೇಳಿ 6 ಇಂಚು ಮಾಡ್ಕೊಳ್ತಾರೆ. ಅವಾಗೇನಾಯಿತು, ಈ ರೀತಿ ಕಾಣಿಸುತ್ತೆ. ಆ ರೀತಿ ಕಾಣಬಾರದು. ಅದನ್ನು ನೀವು ಕಟ್ಟುವ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಕಟ್ಟಬೇಕು. ಇಟ್ಟಿಗೆಯಲ್ಲಿ ಮಾಡಿಕೊಂಡ್ರೆ ಕಾಸ್ಟ್ ವೈಸು ರೇಟ್ ಜಾಸ್ತಿನೇ, ಆದರೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಕಟ್ಕೊಳ್ಬೇಕು. ನಾವು ನಿರ್ಧಾರ ಮಾಡ್ಕೊಳ್ಬೇಕು ಮೊದಲೇ, ನಾವು ಯಾವ ರೀತಿ ಹೋಗಬೇಕು. 9 ಇಂಚು ಪಿಲ್ಲರ್ ಕಟ್ ಮಾಡ್ಕೊಂಡಾಗ 9 ಇಂಚು ವಾಲ್ ಮಾಡ್ಕೊಳ್ಳೇಬೇಕು.
ಒಬ್ಬ ಆರೋಗ್ಯವಂತ ಮನುಷ್ಯನ ದೇಹದಲ್ಲಿ, ದಷ್ಟಪುಷ್ಟವಾಗಿರುವಂಥ ಮನುಷ್ಯನಲ್ಲಿ ಹೇಗೆ ಮೂಳೆಗಳು ಬಿಳಿಚ್ಕೊಂಡಿರಲ್ವೋ ಹಾಗೆ ಒಂದು ವಾಸ್ತು ರೀತಿ ಇರುವಂಥ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕಾಲಮ್ಸು ಹೊರಗೆ ಕಾಣೋ ಥರ ಇರಬಾರದು. ಆಗ ಅದು ಚೆನ್ನಾಗಿದೆ ಅಂತ ಹೇಳ್ತೀರಿ ವಾಸ್ತು ರೀತಿ. ಫಸ್ಟು ಹೋಗಿ ನಾವು ನೋಡೋದು ಅದನ್ನು. ಕೆಲವರು ಪೋರ್ಟಿಕೋ ಮಾಡ್ಕೊಳ್ತಾರೆ. ಪೋರ್ಟಿಕೋ ಮಾಡ್ಕೊಂಡಾಗ ಕಾಲಮ್ಸ್ ಕಾರ್ನರಲ್ಲಿ ಇಡ್ತೀರಿ, ಅರ್ಥ ಆಯ್ತಾ? ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಬಾಗಿಲಲ್ಲೇ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ಮಾಡ್ಕೊಂಡ್ಬಿಟ್ಟು ಬಾಗಿಲು ನೇರು ಕೂತು ಬರೋ ಥರ ಮಾಡ್ಕೊಳ್ತಾರೆ. ಬಾಗಿಲು ನೇರವಾಗಿ ಕಾಲಮ್ ಬರಬಾರ್ದು, ಮೈನ್ ಡೋರ್ ಎದುರಿಗೆ ಕಾಲಮ್ಮು ಬರಬಾರ್ದು. ಇದು ವೆರಿ ವೆರಿ ಇಂಪಾರ್ಟೆಂಟು. ನಾವು ಮುಂದಿನ ಸಂಚಿಕೆಯಲ್ಲಿ ನಾವು ಸಾಕಷ್ಟು ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ. ನಾವು ಉಚಿತವಾಗಿ ಫೋನ್ ಮುಖಾಂತರ ಸಲಹೆ ನೀಡ್ತಾ ಇದ್ದೇವೆ. ಇದನ್ನು ಹಲವಾರು ಜನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನಿಮ್ಮ ಪ್ರಶ್ನೆ ಚಿಕ್ಕದಾಗಿರಲಿ ಚೊಕ್ಕವಾಗಿರಲಿ, ಕೇಳುವಂಥವ್ರು ಒಂದು ಪ್ರಶ್ನೆಗೆ ಒಂದು ಉತ್ತರ. ಅದು ಬಿಟ್ಟು ಅವರು ಹತ್ತಾರು ಪ್ರಶ್ನೆಗಳಿಟ್ಕೊಂಡು ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಪದೇ ಪದೇ ಫೋನ್ ಮಾಡ್ತಾ ಇದ್ದಾರೆ. ಮತ್ತೆ ಒಂದು ಸಾರಿ ಕೇಳೋದಲ್ಲದೆ ಪದೇ ಪದೇ ಫೋನ್ ಮಾಡ್ತಾ ಇದ್ದಾರೆ, ಕೇಳಿದ ಪ್ರಶ್ನೆನೇ ಕೇಳ್ತಾ ಇದ್ದಾರೆ. ನಿಮಗೆ ಸಮಯ ಕೊಟ್ಟ ಹಾಗೆ ನಾವು ಬೇರೆಯವ್ರಿಗೂ ಸಮಯ ಕೊಡಬೇಕು. ಇದನ್ನು ನಾವು ಸಮಾಜ ಸೇವೆ ಅಂತ ಮಾಡ್ತಾ ಇದ್ದೇವೆ. ಬೇರೆಯವ್ರಿಗೂ ಈ ಒಂದು ಉಪಯೋಗ ಆಗಬೇಕು, ನಿಮ್ಮಿಂದ ಅವ್ರಿಗೆ ತೊಂದರೆ ಆಗಬಾರ್ದು, ಅರ್ಥ ಮಾಡ್ಕೊಳ್ಳಿ. ಒಂದು ಪ್ರಶ್ನೆಗೆ ಒಂದು ಉತ್ತರ, ಅದು ಫ್ರೀಯಾಗಿ ನಾವು ಹೇಳ್ತೇವೆ. ಅದು ಬಿಟ್ಟು ಅವರು ಮನೆಯ ಒಂದು ಸ್ಕೆಚ್ ಇಟ್ಕೊಂಡು ಕಳಿಸ್ತಾನೆ ಇರ್ತಾರೆ, ಕೇಳ್ತಾನೆ ಇರ್ತಾರೆ, ಇದು ಸರಿ ಮಾಡ್ಕೊಳ್ಬೋದಾ, ಅದು ಹಾಗೇನಾ ಹೀಗೇನಾ ಏನ ಅಂತೇಳಿ. ಆ ರೀತಿ ಇವು ಫ್ರೀಯಾಗಿ ನಮ್ಮನ್ನ ಕೇಳೋದು, ಮತ್ತೆ ಬೇರೆ ಒಬ್ಬರು ವಾಸ್ತವರನ್ನ ಕೇಳೋದು, ಮತ್ತೆ ಇನ್ನೊಬ್ರು ಯಾರೋ ಹೇಳಿದ ಮಾತು ಕೇಳೋದು, ಅವ್ರು ಹೇಗೆ ಹೇಳಿದ್ರು ಇವರು ಹೇಗೆ ಹೇಳಿದ್ರು ಅಂತ ನಮ್ಮನ್ನ ಪ್ರಶ್ನೆ ಮಾಡಿ ಕೇಳೋದು ಮಾಡೋದಿದ್ರೆ ಯಾರನ್ನ ಒಬ್ಬರನ್ನ ಫಾಲೋ ಮಾಡಿ. ಇಲ್ಲಾಂದ್ರೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಎಲ್ಲ ಹಾಕಿ ಚಿತ್ರಣ ಮಾಡಿಕೊಂಡು ನಿಮ್ಮ ಜೀವನ ಚಿತ್ರಣ ಮಾಡ್ಕೊಳ್ಬೇಡಿ. ಸರಿಯಾದ ಒಬ್ಬರ ವಾಸ್ತು ಗುರುಗಳ ಒಂದು ಮಾರ್ಗದರ್ಶನ ನೀಡಿರಿ, ನಿಮಗೂ ಒಳ್ಳೆಯದಾಗತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ನಾನು ವಾಸ್ತು ವಿಚಾರವಾಗಿ ಮತ್ತಷ್ಟು ಮಾಹಿತಿ ಕೊಡ್ತಾ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.